ಕ್ರಾಂತಿಸೂರ್ಯ ಜೈ ಭೀಮ್ ಸೇನೆ ಗಜೇಂದ್ರಗಡ ತಾಲೂಕು ಹಾಗೂ ಗಜೇಂದ್ರಗಡ ನಗರ ಘಟಕದ ಪದಾಧಿಕಾರಿಗಳ ನೇಮಕ ಬುಧವಾರ ನಡೆಸಲಾಯಿತು. ಗದಗ ಜಿಲ್ಲಾ ಕ್ರಾಂತಿಸೂರ್ಯ ಜೈ ಭೀಮ್ ಸೇನೆ ಉಪಾಧ್ಯಕ್ಷರಾಗಿ ರವಿ ಗೂಗ್ಲೋತರ್, ಜಿಲ್ಲಾ ಸಂಘಟನಾ ಸಂಚಾಲಕರನ್ನಾಗಿ ಲಕ್ಷ್ಮಣ್ ಬಂಕದ್ ನೇಮಕವಾದರೆ, ಗಜೇಂದ್ರಗಡ ತಾಲೂಕು ಗೌರವಾಧ್ಯಕ್ಷರಾಗಿ ಫಕೀರಪ್ಪ ನಿಡ್ಗುಂದಿ, ತಾಲೂಕು ಅಧ್ಯಕ್ಷರನ್ನಾಗಿ ಕನಕಪ್ಪ ಕಲ್ಲೊಡ್ಡರ್, ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಗೋವಿಂದ ಮನ್ನೇರಾಳ ಹಾಗೂ ಗಜೇಂದ್ರಗಡ ನಗರ ಘಟಕದ ಅಧ್ಯಕ್ಷರನ್ನಾಗಿ ಮುತ್ತು ರಾಠೋಡ್, ಉಪಾಧ್ಯಕ್ಷರನ್ನಾಗಿ ರಮೇಶ್ ತಳವಾರ್, ಸಂಚಾಲಕರನ್ನಾಗಿ ಲೋಕೇಶ್ ನಿಡ್ಗುಂದಿ ಅವರನ್ನ ರಾಜ್ಯಾಧ್ಯಕ್ಷ ಮಂಜುನಾಥ್ ರಾಠೋಡ್, ರಾಜ್ಯ ಸಂಚಾಲಕ ಪ್ರಕಾಶ್ ರಾಠೋಡ್ ನೇಮಕ ಮಾಡಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಸ್ಕರಿಸುತ್ತಾ ಹಾಗೂ ಆರಾಧ್ಯ ಗ್ರಾಮ ದೇವತೆ ಆದಂಥ ದುರ್ಗಾದೇವಿಗೆ ನಮಸ್ಕರಿಸುತ್ತಾ, ನಮ್ಮ ದಕ್ಷಿಣ ಕಾಶಿಯಲ್ಲಿರುವಂಥ ನಮ್ಮ ಕಾಲ್ಕಳೇಶ್ವರನ ಮನದಲ್ಲಿ ಮನಗೊಟ್ಟು ಎಲ್ಲರಿಗೂ, ನನ್ನ ಅಣ್ಣ ತಮ್ಮಂದಿರಿಗೂ ಹಾಗೂ ನನ್ನ ಬಾಂಧವರಿಗೂ ಎಲ್ಲರಿಗೂ ನಮಸ್ಕಾರ. ಏನೇ ನಾವು ಕೆಲಸ ಮಾಡೋದಿದ್ರು ನ್ಯಾಯಯುತವಾಗಿಯೇ ಮಾಡೋಣ. ಅಂಬೇಡ್ಕರ ನೇತೃತ್ವದಲ್ಲಿ ಹೋರಾಡೋಣ. ಇವತ್ತು ಯಾರ್ಯಾರ ಅನ್ಯಾಯ ಆಗೈತೆ ಅಂತಂದ್ರೆ ಅವ್ರಿಗೂ ಕೂಡ ಬೆಂಬಲವಾಗಿ ನಿಂದ್ರನು. ಅದು ನ್ಯಾಯಯುತವಾಗಿದ್ದರೆ ಮಾತ್ರ, ನ್ಯಾಯಯುತವಾಗಿದ್ದಂಥ ಇಂಥ ಎಲ್ಲ ಸಹಕಾರ ಸಹಕಾರ ಕೊಡೋನು, ಬಡವರಿಗೆ ವಿದ್ಯಾಭ್ಯಾಸ ಕೊಡೋನು. ಯಾವುದೇ ನಮ್ಮ ಇದೇ ಇರಲಿ, ಎಲ್ಲ ಸ ಎಲ್ಲ ಸಂಘಟನೆದವ್ರಿಗೂ ಇದು ಎಲ್ಲ ಬಾಂಧವರಿಗೂ ಅದನ್ನು ಎಲ್ಲರಿಗೂ ನ್ಯಾಯಯುತವಾಗಿಯೇ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇವತ್ತು ನನ್ನ ಹತ್ರ ಏನೇ ಇಲ್ಲ, ನನ್ನ ಕಲಿಯಕ್ಕೆ ಆಗೋದಿಲ್ಲ ಅಂತಂದ್ರಂದ್ರೆ ಅದನ್ನು ನಾವೆಲ್ಲ ಸಂಘಟನೆಯಿಂದ ನಮ್ಮ ಸಂಘಟನೆಯಿಂದನೇ ಅವ್ರಿಗೆ ಪ್ರೋತ್ಸಾಹ ಕೊಡೋದು. ಇವತ್ತು ಯಾವ್ದಾದ್ರು ಬಡವರು ಇದ್ರೆ, ಈಗ ಹೇಳಿದ್ರೆ ಅಣ್ಣವ್ರು ಮಂಜು ಅನ್ನೋರು, ಯಾರಾದರೂ ಒಬ್ಬರು ಇದು ಆದ್ರಂದ್ರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದ್ರಂದ್ರೆ ಅವ್ರಿಗೆ ತೂಗ್ಸೋದಾಗೋ ಶಕ್ತಿ ಇರೋದಿಲ್ಲ. ಅವತ್ತು ನಾವು ಒಂದೊಂದು ರೂಪಾಯಿನೂ ಕೂಡಿಸಿ ಆ ಮನೆತನ ಇದಕ್ಕೆ ಕೊಡೋದು ನಾವು, ಅದು ನಮ್ಮ ಸಂಘಟನೆ ವತಿಯಿಂದನೇ ಕೊಡೋದು.
ఇక్కడ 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 ఇక్కడ.
ಹಾ ಎಲ್ಲರಿಗೂ ಯಾವುದೇ ಇವತ್ತು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಯಾರೇ ಇರಲಿ, ಇವತ್ತು ಎಲ್ಲರಿಗೂ ಸಹಕಾರದಿಂದ ಒಂದೇ ನಾವೆಲ್ಲರೂ ಅಣ್ಣ ತಮ್ಮಂದ್ರ ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ ನಾವು. ಅದೇ ರೀತಿಯಾಗಿ ಎಲ್ಲರಿಗೂ ಇವತ್ತೇನು ನಾವು ಇಲ್ಲಿ ಕುಡೀವಿ, ಪ್ರತಿಯೊಂದೂ ಯಾವುದೇ ಒಂದು ಕಷ್ಟ ಬಂದೈತಿ, ಇವತ್ತು ನ್ಯಾಯ ಅನ್ಯಾಯ ಆಗೈತೆ ಅಂತಂದ್ರೆ ಆ ಅನ್ಯಾಯಕ್ಕೆ ನಾವೆಲ್ಲರೂ ಕೈ ಬಿಡೋಣ ಹಿಂದೆ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಇದೇ ಸಂದರ್ಭದಲ್ಲಿ ಪ್ರಕಾಶ್ ಮಾಳೋತರ್, ಪ್ರಭು ನಿಡ್ಗುಂದಿ, ಮಂಜು ಪೂಜಾರ್, ರವಿ ನಿಡ್ಗುಂದಿ, ರವಿ ಪೂಜಾರ್, ಕುಮಾರ್ ರಾಠೋಡ್, ಭೀಮು ಬಂಕದ್, ಅಮಿತ್ ಭಜಂತ್ರಿ, ಶಂಕರ್ ಲಮಾಣಿ, ಗಿಡ್ಡಪ್ಪ ಲಕ್ಕಿಗಿಡದ್, ರಾಮು ಕಲ್ಲೊಡ್ಡರ್, ಮಂಜು ಉಳ್ಳಾಗಡ್ಡಿ, ಮಂಜುನಾಥ್ ಲಕ್ಕಲ್ಕಟ್ಟಿ, ಆನಂದ್ ಬಂಡಿ, ಮಂಜುನಾಥ್ ಮ್ಯಾಗೇರಿ, ಪ್ರವೀಣ್ ರಾಠೋಡ್, ಚೌಡು ಯಲಪು, ಬಸವರಾಜ್ ಛತ್ರದ್, ಕಳಕೇಶ್ ರಾಠೋಡ್, ಬಸವರಾಜ್ ರಾಠೋಡ್, ರಘು ಗೋಂದಳೆ, ಮಂಜುನಾಥ್ ಚಿಂಚಲಿ, ಶಿವು ಕರ್ಮುಡಿ, ಮಾರುತಿ ಪವಾರ್, ರವಿ ಪೂಜಾರ್, ಶಿವು ಬನ್ನಿಗೋಳ್, ಆನಂದ್ ಬನ್ನಿಗೋಳ್, ಮನೋಹರ್ ಬಂಕದ್, ಕಿರಣ್ ಹುಗ್ಗಾ, ಭೀಮ್ಸಿ ಹುಬ್ಬಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜೈ ಭೀಮ್, ಜೈ ಭೀಮ್. ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ, ನೀನು ದನೀರದವರ ಧೈರ್ಯವೋ. ನೀಲಿ ಅಂದ್ರೆ ನೀತಿಯೋ, ಜೈ ಭೀಮ ಅಂದ್ರೆ ನಿರ್ಭೀತಿಯೋ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ.